ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ರ? ಎಲ್ಲರೂ ಆರಾಮಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಮಾಡ್ತಾಯಿದ್ದೀನಿ. ಇವತ್ತೇನಪ್ಪ ಯಾವ್ದ್ರ ಬಗ್ಗೆ ತಿಳಿಸ್ಕೊಡ್ತಾಯಿದ್ದೀನಿ ಅಂತಂದರೆ, ಪಿಕ್ಸೆಲ್ ಆ್ಯಪ್. ನೀವು ಕೇಳಿರ್ತೀರ ಆ್ಯಪ್ ಬಗ್ಗೆ. ಪಿಕ್ಸೆಲ್ ಆ್ಯಪ್ ಅಂತಂದರೆ ಅದೇನಕ್ಕೆ ಯೂಸ್ ಮಾಡ್ತಾರೆ ಅಂತಂದರೆ, ತುಂಬ ಜನ ಅದು ಫೋಟೋ ಎಡಿಟಿಂಗು ಫೋಟೋ ಎಡಿಟಿಂಗ್ ಅಂದರೆ ಈ ಸಿಂಪಲ್ಲು, ಈಗ ಯೂಟ್ಯೂಬು ಚಾನಲ್ಲು ಬ್ಯಾನರ್ ಮಾಡೋದು, ಮತ್ತು ಯೂಟ್ಯೂಬ್ ಮತ್ತು ಪ್ರೊಫೈಲ್ ಪಿಕ್ಚರು ಆ್ಯಡ್ ಮಾಡೋದು, ಅದು ಎಡಿಟ್ ಎಡಿಟ್ ಮಾಡೋದು, ಆ ರೀತಿ ಮಾಡ್ತಾಯಿರ್ತಾರೆ. ಅದು ಹೆಂಗೆ ಮಾಡ್ತಾರೆ ಅಂತಂದು ನಾನು ನಿಮಗೆ ತಿಳಿಸ್ಕೊಡೋಕೆ ಬಂದಿದ್ದೀನಿ ಇವತ್ತು. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನಾಗಿ ನಾನು ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡ್ಕೊತೀನಿ. ಇವಾಗ ಓಪನ್ ಆಗಿದೆ ನೋಡಿರಿ ಪಿಕ್ಸೆಲ್ ಆ್ಯಪು. ಇವಾಗ ಫಸ್ಟಿಗೆ ನಿಮಗೆ ನ್ಯೂ ಟೆಕ್ಸ್ಟ್ ಅಂತ ಬರುತ್ತೆ, ಅದನ್ನು ನೀವು ಡಿಲೀಟ್ ಮಾಡಬೇಕು. ಇಲ್ಲಿದೆ ನೋಡಿರಿ ಮೇಲೆ ಆಪ್ಷನ್ನು, ಅದು ಡಿಲೀಟ್ ಮಾಡಬೇಕು. ಆ ಡಿಲೀಟ್ ಆದಮೇಲೆ ಹಿಂಗೆ ಖಾಲಿ ಆಗುತ್ತೆ ನೋಡಿರಿ. ಕೆಳಗಡೆ ಹಲವಾರು ಆಪ್ಷನ್ ಕೊಟ್ಟಿದ್ದಾರೆ ನಿಮಗೆ. ಅವೇ ಇಮೇಜ್ ಕ್ರಿಯೇಟಾಗಿ ಬಂದಿರೋ ಇವೆಲ್ಲ ಕೆಳಗಡೆ ನೋಡ್ತಿರ್ಬೋದು, ತ್ರೀ ಡಿ ಅವೆಲ್ಲ. ಮತ್ತು ಇವನ್ನ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಒಂದು ನಿಮಿಷ. ಮತ್ತು ಇದು ಟೆಕ್ಸ್ಟು, ಟೆಕ್ಸ್ಟ್ ಅಂತಂದರೆ ಇಲ್ಲಿ ನೀವು ಬೇಕಾದ್ರೆ ಏನು ಬೇಕಾದ್ರೂ ನೀವು ಇಲ್ಲಿ ಹೆಸ್ರು ಹಾಕೊಬೋದು. ಒಂದು ನಿಮಿಷ ತೋರಿಸ್ತೀನಿ. ಅದ್ರ ಮೇಲೆ ಡಬಲ್ ಟೈಪ್ ಮಾಡಬೇಕು. ಡಬಲ್ ಟೈಪ್ ಮಾಡಿದರೆ ಅಷ್ಟೇ ಓಪನ್ ಆಗೋದು. ಹಿಂಗೆ ಓಪನ್ ಮಾಡಿದ್ಮೇಲೆ ನೋಡಿರಿ, ಏನು ಬೇಕಾದ್ರೂ ಹಿಂಗೆ ಹೆಸ್ರು ಹಾಕ್ಬೋದು. ಹಿಂಗೆ ಹೆಸ್ರು ಹಾಕಿದರೆ ಹಿಂಗೆ ಬರುತ್ತೆ. ಡಿಲೀಟ್ ಮಾಡೋಣ. ನೆಕ್ಸ್ಟು ನಿಮಗೆ ಇಲ್ಲಿ ಕಾಣಿಸ್ತಿರ್ಬೋದು ಕೆಳಗಡೆ ನೆಕ್ಸ್ಟ್ ಆಪ್ಷನಿಗೆ ಬಂದರೆ ಸ್ಟಿಕ್ಕರ್ಸು, ಇಂಪೋರ್ಟು, ಮತ್ತು ಡ್ರಾ, ಮತ್ತು ಶೇಪ್ಸು, ಮತ್ತು ಬಿಝೇರು, ಅರೋ ಇವೆಲ್ಲ ಬರುತ್ತೆ ನಿಮಗೆ ಆಪ್ಷನು. ಸ್ಟಿಕ್ಕರ್ಸು ನೋಡಿರಿ, ಹಿಂಗೆ ಸ್ಟಿಕ್ಕರ್ಸ್ ಮೇಲೆ ಒತ್ತಿದ್ರೆ ಪ್ರತಿಯೊಂದು ಆಪ್ಷನ್ ಬರುತ್ತೆ ನೋಡಿರಿ. ಈ ಥರ ಒತ್ತಬೋದು, ಸ್ಟಿಕ್ಕರ್ಸು ಇವೆಲ್ಲ ಬರುತ್ತೆ. ಈಗ ನೋಡ್ಬೇಕಾದ್ರೆ ಹಿಂಗೆ ದೊಡ್ಡದು ಬೇಕಾದ್ರೆ ಮಾಡ್ಕೊಬೋದು. ಹಲವಾರು ಆಪ್ಷನ್ಗಳಿದ್ದಾವೆ ಇಲ್ಲಿ. ಸ್ಟಿಕ್ಕರ್ಸು, ಸ್ಪೆಟ್ಟು, ಮತ್ತು ಕ್ಯಾಪ್, ಟೋಪಿಗಳು, ಮತ್ತು ಪ್ರತಿಯೊಂದು ಆಪ್ಷನ್ ಇದ್ದಾವೆ ಇಲ್ಲಿ. ಸ್ಟಾರು, ಬೈಕಿಂದು ಪ್ರತಿಯೊಂದು ಇದ್ದಾವೆ. ಇವು ಬೇಕಾದ್ರೆ ಯೂಸ್ ಮಾಡ್ಬೋದು ನೀವು. ಮತ್ತು ಹಂಗೆ ಕೆಳಗಡೆ ಬಂತು ಅಂತಂದರೆ ಇಂಪೋರ್ಟು. ಇಂಪೋರ್ಟ್ ಅಂತಂದರೆ ಇಂಪೋರ್ಟು ನೀವು ಈ ಗ್ಯಾಲ್ರಿಯಿಂದ ಗ್ಯಾಲ್ರಿಗೆ ಹೋಗಿ ಇದು ಇಂಪೋರ್ಟ್ ಮಾಡ್ಬೋದು ಇಲ್ಲಿಗೆ ಫೋಟೋಗಳು. ಮತ್ತು ಹಂಗೆ ನಿಮಗೆ ಇಲ್ಲಿ ಡ್ರಾ ಬರುತ್ತೆ, ಯಾವ ಕಲರು ಅಂತಂದು ಹೇಳಿದರೆ ನೋಡಿರಿ ಹಿಂಗೆ ಡ್ರಾ ಮಾಡ್ಬೋದು. ತೋರಿಸ್ತಿದ್ದೀನಲ್ಲ ಹಿಂಗೆಲ್ಲ ನೀವೇ ಸ್ವಂತ ಏನಾದರೂ ಬರೆಯೋದಿದ್ರೆ ಬರಿಬೋದು ಈ ಥರ.
ಅದು ಬೇಡಪ್ಪ ಅಂತಂದರೆ ಈಗ ಅಳಿಸ್ಬೇಕು ಅಂತಂದರೆ ಎರೇಸ್ ಇಲ್ಲೇ ಇದೆ, ಹಿಂಗೆಲ್ಲ ಅಳಿಸಿರೋ ಸೈಜು ಕೆಳಗಡೆ ಇದೆ ನೋಡಿರಿ, ಎಷ್ಟು ಬೇಕಾದ್ರೂ ಸೈಜ್ ಇಟ್ಕೊಬೋದು. ಮತ್ತು ಇದೆಲ್ಲ ಸೈಜು ನೋಡ್ತಿರ್ಬೋದು ಹಿಂಗೆಲ್ಲ. ನೀವು ಒಂದೇ ಸಲಿಗೆ ಈಗ ಮೊದಲು ಹೆಂಗಿತ್ತು ಹಂಗೆ ಮಾಡ್ಬೇಕಂತಂದರೆ ಸೈಡಿಗೆ ಇನ್ನೊಂದು ಫಸ್ಟು ಆಪ್ಷನ್ ಇದೆಯಲ್ಲ ಆ್ಯರೋ ಮಾರ್ಕು, ಇದನ್ನು ಕ್ಲಿಕ್ ಮಾಡಿದ್ರೆ ಫಸ್ಟಿಗೆ ಹೆಂಗಾಗಿರುತ್ತೋ ಹಂಗೆ ಆಗುತ್ತೆ ನೋಡಿರಿ. ಎಲ್ಲ ಕ್ಲೀನ್ ಆಯಿತು. ಇವಾಗ ನೆಕ್ಸ್ಟು ಶೇಪ್ಸು. ನೀವು ಪ್ರೊಫೈಲು ಪಿಕ್ಚರು ಎಡಿಟ್ ಮಾಡ್ಬೇಕಂದ್ರೆ ಬೆಸ್ಟ್ ಇದು ನೋಡಿರಿ. ನೀವು ಹೆಂಗೆ ಬೇಕಾದ್ರೂ ನೀವು ಒಂದು ಫೋಟೋ ಅಪ್ಲೋಡ್ ಮಾಡಿದ್ರು ಈ ಶೇಪ್ ಹೆಂಗೆ ಬೇಕಾದ್ರೂ ನೀವು shape, circle type, square type ಹೆಂಗೆ ಬೇಕಾದ್ರೂ ನೀವು ಅಡ್ಜಸ್ಟ್ ಮಾಡ್ಕೊಬೋದು. ಮತ್ತು ಇದು ಬೇಡ ಅಂತಂದರೆ ಇಲ್ಲೇ ಮೇಲೆ ಡಿಲೀಟ್ ಆಪ್ಷನ್ ಇದೆಯಲ್ಲ, ಅಲ್ಲಿ ಒತ್ಬೋದು, ಡಿಲೀಟ್ ಆಗುತ್ತೆ. ಮತ್ತು ಬೇಜಾರು. ನಾನು ಇಷ್ಟು ದಿನ ಆ್ಯಪ್ ಯೂಸ್ ಮಾಡಿದ್ದೀನಲ್ಲ, ಇದೊಂದು ಯೂಸ್ ಮಾಡಿಲ್ಲ, ಇದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ ಮಾಹಿತಿ ನನಗೆ. ಬೇಕಾದ್ರೆ ನೆಕ್ಸ್ಟು ನಿಮಗೆ ಏನಾರು ಇದ್ರ ಬಗ್ಗೆನೇ ಬೇಕು, ಇದು ಯಾವ ಆಪ್ಷನು ಅಂತ ಕೇಳಿದ್ರೆ ನೀವು ಕಮೆಂಟ್ ಮಾಡಿರಿ, ಬೇಕಾದ್ರೆ ನಾನು ತಿಳ್ಕೊಂಡು ಬೇಕಾದ್ರೆ ನಿಮಗೆ ಇದ್ರ ಬಗ್ಗೆ ಅಪ್ಡೇಟ್ ಮಾಡ್ತಿರ್ತೀನಿ. ಇದು ಬೇಡ ಅಂದರೆ ಡಿಲೀಟ್ ಮಾಡ್ಬೋದು. ಯಾರು ನೀವೇನಾದ್ರು ತಮ್ನೈಲು ಯೂಟ್ಯೂಬ್ ತಮ್ನೈಲ್ ಮಾಡ್ತೀರಾ ಅಂತಂದರೆ ಬೆಸ್ಟ್ ಆಪ್ಷನ್ ಇದು ನೋಡಿರಿ. ಯಾರೋ ಮಾರ್ಕ್ ಇದೆ, ಹೆಂಗೆ ಬೇಕಾದ್ರೂ ನೀವು ಅಡ್ಜಸ್ಟ್ ಮಾಡ್ಕೊಬೋದು ನೋಡಿರಿ. ದೊಡ್ಡದಾದರೂ ಮಾಡ್ಕೊಬೋದು ನೋಡಿರಿ, ದೊಡ್ಡದಾದರೂ ಮಾಡ್ಕೊಬೋದು. ಎರಡೆಲ್ಲ ಆಪ್ಷನ್ ಚೆನ್ನಾಗಿದ್ದಾವೆ ಇದರಲ್ಲಿ. ಬೇಕಾದ್ರೆ ನೀವು ಬೇಕಾದ್ರೆ ಇದು ಏನಕ್ಕೆ ಅಂತಂದರೆ ನೀವು ಯೂಟ್ಯೂಬರ್ಸ್ ಆಗಿದ್ದರೆ ಮಾತ್ರ ಇದು ಯೂಸ್ ಮಾಡಬೇಕು. ಈಗ ಫೋಟೋ ಶೂಟು ಮಾಡೋದು ಅದ್ರಾಗೆಲ್ಲ ಈ ಫೋಟೋ ಎಡಿಟ್ ಮಾಡೋದು ಇದ್ರಾಗೆಲ್ಲ ಬರೋಲ್ಲ. ಬೇಕಾದ್ರೆ ನೀವು ಯೂಟ್ಯೂಬು ಕ್ರಿಯೇಟರ್ಸ್ ಇದ್ದರೆ, ಈಗ ಎಕ್ಸಾಂಪಲ್ ಯೂಟ್ಯೂಬು ಈಗ ಒಂದು ತಮ್ನೈಲ್ ಮಾಡಬೇಕು, ಒಂದು ಟೈ ಈ ಪಿಕ್ಚರ್ ಪ್ರೊಫೈಲ್ ಪಿಕ್ಚರು ಎಡಿಟ್ ಮಾಡಬೇಕು ಅಂತಂದರೆ ಈ ಆ್ಯಪು ಬೆಸ್ಟ್ ಆ್ಯಪ್ ಅಂತ ಹೇಳ್ತೀನಿ ನಾನು. ಇದು ನೋಡಿರಿ, ಇದೇ ವೆರಿ ಇಂಪಾರ್ಟೆಂಟ್, ಇದು ತೋರಿಸ್ತೀನಿ ನಿಮಗೆ. ಇಮೇಜ್ ಸೈಜ್ ಇದೆಯಲ್ಲ, ಈ ಕಾಸ್ಟ್ಯೂಮ್ ಮೇಲೆ ಬಂದರೆ ಕಸ್ಟಮ್ ಮೇಲೆ ನೋಡಿರಿ ಸ್ಕ್ವೇರ್ ಟೈಪಲ್ಲೂ ಮಾಡ್ಬೋದು ಬೇಕಾದ್ರೆ ನೀವು ಅಡ್ಜಸ್ಟು. ಮತ್ತು ಪ್ರೊಫೈಲ್ ಪಿಕ್ಚರು, ಪ್ರೊಫೈಲ್ ಪಿಕ್ಚರ್ ಏನಾದ್ರು ನೀವು ಎಡಿಟ್ ಮಾಡ್ತೀರಾ ಅಂತಂದರೆ ಪ್ರೊಫೈಲ್ ಪಿಕ್ಚರು ಮೇಲೆ ಈ ಮೇಲೆ ಕ್ಲಿಕ್ ಮಾಡಿದರೆ ಸೈಜ್ ಬರುತ್ತೆ ಅದು. ಆ ಸೈಜ್ ಬಂದರೆ ಇದು ಇದು ಪ್ರೊಫೈಲ್ ಪಿಕ್ಚರು ಎಡಿಟ್ ಮಾಡೋದು ಇದು. ಆಮೇಲೆ ಮತ್ತು ಯೂಟ್ಯೂಬ್ ಚಾನಲ್ ಬ್ಯಾನರು, ನೀವೇನಾರ ಯೂಟ್ಯೂಬ್ ಚಾನಲ್ಲು ಬ್ಯಾನರ್ ಮಾಡ್ತೀರಾ ಅಂತಂದರೆ ಅದನ್ನು ಆಪ್ಷನ್ ಇದೆ ಇಲ್ಲಿ. ಅದು ಸೈಜು ಅದಟ್ಟದೇ ಸೈಜ್ ಅಪ್ಡೇಟ್ ಮಾಡಿ ಇದು ನಿಮಗೆ ಓಕೆ ಕೊಟ್ಟರೆ ಸಾಕು, ಅದೇ ಸೈಜ್ ಬರುತ್ತೆ. ಮತ್ತು ಇನ್ನೊಂದು ಯೂಟ್ಯೂಬ್ ತಮ್ನೈಲು, ಯೂಟ್ಯೂಬ್ ತಮ್ನೈಲು ಮಾಡಿದ ನೋಡಿ ಅದೇ ಸೈಜ್ ಬರುತ್ತೆ, ನೀವು ಅದೇ ಸೈಜು ಆಗದೆ ಬರುತ್ತದು. ಮತ್ತು ಇನ್ನು ಹಲವಾರು ಆಪ್ಷನ್ ಇದೆ.
Facebook YouTube thumbnail ಆದಮೇಲೆ Facebook ಕವರ್ ಆರ್ಟು, ಮತ್ತು Google plus cover photo, Twitter header size, ಪ್ರತಿಯೊಂದು ಆಪ್ಷನ್ ಇದೆ ನಿಮಗೆ. ಯಾವುದ್ರ ಬಗ್ಗೆ ನೀವು ಯಾವ ಆ್ಯಪಿಗೆಗೋಸ್ಕರ ನೀವು Facebook ಆಗಿರ್ಬೋದು, instagram ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಪ್ರತಿಯೊಂದು ಆ್ಯಪ್ಸ್ ಬಗ್ಗೆ ನೀವು ಇದ್ರ ಬಗ್ಗೆ ಮಾಡಿದ್ರು ನೀವು ಈಗ ಪ್ರೊಫೈಲ್ ಪಿಕ್ಚರ್ ಎಡಿಟ್ ಮಾಡ್ತೀರ ಅಂತಂದಮೇಲೆ ಇದ್ರಾಗೆ ನಿಮಗೆ ಎಲ್ಲ ಇದು ಚೆನ್ನಾಗಿರುತ್ತೆ ನಿಮಗೆ. ಅಂದರೆ ಈಸಿ ಮೆಥಡ್ ಇರುತ್ತೆ ಇದರಲ್ಲಿ. ಮತ್ತು ನಿಮಗೆ ಏನಾದರೂ ನಿಮಗೆ ತ್ರೀ ಡಿ ತ್ರೀ ಡಿಯಲ್ಲಿ ನಿಮಗೇನಾದರೂ ಒಂದು ಅಕ್ಷರಗಳನ್ನ ಟೈಟಲು ತ್ರೀ ಡಿ ಒಳಗೆ ಕನ್ವರ್ಟ್ ಮಾಡೋದು ಹೆಂಗಂತಂದು ಹೇಳ್ಕೊಡ್ತೀನಿ ನಿಮಗೆ. ಮೊದಲನಾಗಿ ಟೆಕ್ಸ್ಟು, ಟೆಕ್ಸ್ಟಾಗೆ ಹೋಗಿ ಪ್ರಜ್ವಲ್ ನೋಡಿರಿ, ಈಗ ಪ್ರಜ್ವಲ್ ಅಂತ ಬರ್ದ್ನಾ. ಇವಾಗ ಟೆಕ್ಸ್ಟ್ ಮೇಲೆ ಹೋಗ್ಬೇಕು ನೀವು, ಎ ಅಂತಿದೆ ಆಪ್ಷನ್ ಇದೆಯಲ್ಲ ಅಲ್ಲಿಗೆ ಹೋಗಿ ಸೈಜ್ ಅಂತ ಕ್ಲಿಕ್ ಮಾಡಿ ನೋಡಿ, ಸೈಜ್ ಎಷ್ಟಾಗುತ್ತಾ, ನೀವು ಎಷ್ಟು ಬೇಕು ಅಷ್ಟು ಸೈಜ್ ಇಟ್ಕೊಬೋದು. ಮತ್ತು ಅದೇ ರೀತಿಯಾಗಿ ಸಾರಿ ಫ್ರೆಂಡ್ಸ್, ಇದು ಬಂದ್ಬಿಡ್ತು, ಮೊಬೈಲ್ ಫೋನ್ ಬಂತು. ನೆಕ್ಸ್ಟು ಹಿಂಗಾದ್ಮೇಲೆ ನೀವು ಫಸ್ಟು ಟೈಟು ಟೈಟಲ್ ಫಸ್ಟು ಹೆಸರು ಇದು ಟೈಟಲ್ ಎಲ್ಲ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟು ಲಾಸ್ಟಿಗೆ ಬಂದರೆ ನಿಮಗೆ ತ್ರೀ ಡಿ ಬರುತ್ತೆ ನಿಮಗೆ. ನೋಡಿರಿ, ತ್ರೀ ಡಿ ಆಪ್ಷನ್ ಇದೆ, ತ್ರೀ ಡಿ ಅಂತ ಕ್ಲಿಕ್ ಮಾಡಿದ್ರೆ ಸಾಕು. ಮತ್ತು ಆಮೇಲೆ ತ್ರೀ ಡಿ ರೊಟೇಟ್ ಅಂತ ಇರುತ್ತೆ, ಅದು ಕ್ಲಿಕ್ ಮಾಡಿದ್ರೆ ಸಾಕು. ನೋಡಿರಿ, ಹಿಂಗೆ ತ್ರೀ ಡಿಯಲ್ಲೇ ಬರುತ್ತೆ ಹಿಂಗೆ. ನೋಡಿರಿ ನೋಡಿರಿ ಬೇಕಾದ್ರೆ ತ್ರೀ ಡಿಯಲ್ಲಿ ಕನ್ವರ್ಟ್ ಆಗುತ್ತೆ ನೋಡಿ. ಈ ಥರ ಎಲ್ಲ ನೀವು ಸಿಂಪಲಾಗಿ ಗೈಸ್, ನೀವು ಸ್ವಲ್ಪ ತಿಳ್ಕೊಳ ಮಾತ್ರ ಸ್ವಲ್ಪ ಕಷ್ಟ ಆಗ್ಬೋದು. ನಾನು ಅಷ್ಟೇ ಸ್ಟಾರ್ಟಿಂಗು ಸ್ವಲ್ಪ ತಿಳ್ಕೊಂಡ್ಮೇಲೆ ಇದು ಸ್ವಲ್ಪ ಕಷ್ಟ ಆಯಿತು. ಆಮೇಲೆ ಬರ್ತಾ ಬರ್ತಾ ಇವಾಗ ನೋಡಿರಿ ಫುಲ್ಲು ಈಸಿಯಾಗಿ ಮಾಡಿದೆ ನಾನು. ಪ್ರತಿ ಒಂದು ಸೆಕೆಂಡಲ್ಲೇ ಎಲ್ಲ ಟೈಟಲೆಲ್ಲ ಇದು ಮಾಡಿ ಇದರಲ್ಲೇ ಅಪ್ಲೋಡ್ ಮಾಡೋದು ನಾನು, ಇದರಲ್ಲೇ ತಮ್ನೈಲ್ ಮಾಡೋದು, ಇದರಲ್ಲೇ ನಾನು ಪ್ರೊಫೈಲ್ ಫೋಟೋ ಇದು ಆ್ಯಡ್ ಪಿಕ್ಚರ್ ಎಡಿಟ್ ಮಾಡೋದು, ಪ್ರತಿಯೊಂದು ಇದರಲ್ಲೇ ಮಾಡೋದು ನಾನು. ಗೈಸ್ ನೋಡಿದ್ರಲ್ಲ ಈ ಆ್ಯಪ್ ಬಗ್ಗೆ ಪೂರ್ಣ ಇದು ಬೇಕಂದ್ರೆ ನಿಮಗೇನಾದರೂ ಕೆಳ ಮೇಲೆ ಮತ್ತು ಪ್ಲಸ್ ಅಂತ ಇದೆಯಲ್ಲ ಅದು ಕ್ಲಿಕ್ ಮಾಡಿದ್ರೆ ಸಾಕು. ಮತ್ತು ಟೆಕ್ಸ್ಟು ಮತ್ತು current data, stickers, shapes, from gallery, draw ಅಂತಿದೆಯಲ್ಲ ಇವೆಲ್ಲ. ಮತ್ತು ಅದೇ ಈಗೆಲ್ಲ ಈಗ ಕೆಳಗಡೆ ಏನು ತೋರಿಸಿದ್ನೋ ಅದಕ್ಕೆ ಕೂಡ ಮೇಲೇ ಇರೋದು. ಇಷ್ಟೇ ಈ ಆ್ಯಪ್ ಬಗ್ಗೆ. ನಿಮಗೇನಾದರೂ ಬೇರೆ ಆ್ಯಪ್ಸು ಬಗ್ಗೆ ಅಪ್ಡೇಟ್ ಏನಾದರೂ ಬೇಕಂತಂದರೆ, ಈಗ ಮೊಬೈಲ್ಸ್ ಬಗ್ಗೆ ಅಪ್ಡೇಟ್ ಬೇಕು ಅಂತಂದರೆ ಪ್ರತಿಯೊಂದು ನಿಮಗೆ ಬೇಕಾದ್ರೆ ಇನ್ಸ್ಟಾಗ್ರಾಮು ಮತ್ತು ಇನ್ಸ್ಟಾಗ್ರಾಮಿಂದು ಅಕೌಂಟಿಂದ ನಾನು ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದ್ರೆ ನೀವು ಅದರಲ್ಲೂ ಫಾಲೋ ಮಾಡ್ಬೋದು. ಬೇಕಾದ್ರೆ ಪರ್ಸ್ನಲ್ ನೀವು ಯಾವ್ದ್ರ ಬಗ್ಗೆ ಬೇಕಾದ್ರೂ ನೀವು ಡೌಟ್ ಇದ್ದರೆ ಕೇಳ್ಬೋದು, ನಾ ಅದ್ರ ಬಗ್ಗೆ ಆನ್ಸರ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಇಷ್ಟೇ ಫ್ರೆಂಡ್ಸ್, ನೋಡಿದ್ರಲ್ಲ. ಮತ್ತು ಮುಂದಿನ ವೀಡಿಯೋದಲ್ಲಿ ಅದೇ ರೀತಿಯಾಗಿ ಇನ್ನೊಂದು ಹೊಸ್ದಾಗಿ ನಿಮ್ಮ ಮುಂದೆ ಆ್ಯಪ್ಸ್ ಆಗಿರ್ಬೋದು, ಪ್ರತಿಯೊಂದು ಅಪ್ಡೇಟು ಮುಂದಿನ ಅಪ್ಡೇಟ್ಗೆ ಕಾಯ್ತಿರ್ರಿ. ಮತ್ತು ಈ ಚಾನಲ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ, ಮತ್ತು ಮುಂದಿನ ಅಪ್ಡೇಟ್ಗೆ ಕಾಯ್ತಾರ್ರಿ. ಅಲ್ಲಿವರೆಗೂ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.